ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕಲೆಯ ಚಾಚೇವು.
ಎಲ್ಲ ಟೀಚರ್ಸ್ ಕೂಡ ಹಾಡ್ಬೋದು.
ಗಡಿನಾಡೇ ಇರಲಿ, ನಡಿನಾಡೇ ಇರಲಿ, ಕನ್ನಡದ ಕಲೆಯ ಕೆಚ್ಚೇವು. ಗಡಿನಾಡೇ ಇರಲಿ, ನಡುನಾಡೇ ಇರಲಿ, ಕನ್ನಡದ ಕಲೆಯ ಕೆಚ್ಚೇವು.
Welcoming and joyful atmosphere in their home. Revati Kamath, married to Mr. Raghunath Kamath, worked in bank. A mother, guiding lamp for her son, Nitin and Nikhil Kamath, in their journey.
ಬಂದಿಲ್ಲಿ ನಾನು ಇಲ್ಲೆಲ್ಲ ಮ್ಯಾನೇಜ್ಮೆಂಟು, ನಿರಂಜನ್ ಅವರನ್ನು, ಲಕ್ಷ್ಮಿ ಅವರನ್ನು ಎಲ್ಲ ಮೀಟ್ ಮಾಡಿದಾಗ ಗೊತ್ತಾಯಿತು ಎಷ್ಟು ಇದ್ರದ್ದು, ಎಷ್ಟು ಪವರ್ಫುಲ್ ಈ ಆರ್ಗನೈಸೇಷನ್ ಅನ್ನೋದು ನನಗೆ ಅರಿವಾಗ್ತಾ ಇದೆ. ಆಮೇಲೆ ಇವತ್ತು ನಾವು ಅವರು ಸುಬ್ರಹ್ಮಣ್ಯ ಶಾಸ್ತ್ರಿಗಳನ್ನ 98 ವರ್ಷದವ್ರನ್ನ ನಾವೊಂದು ಕಾಲು ಮುಟ್ಟಿ ನಮಸ್ಕಾರ ಮಾಡೋಕ್ಕೆ ನಂಗೊಂದು ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಅನ್ಕೋತೀನಿ. ಯಾಕೆ ಅಂತ ಹೇಳಿದ್ರೆ ಅವರು ಕೇಳಿಸ್ಕೊತಾ ಇದ್ದಾರೆ, ನಗ್ತಾ ಇದ್ದಾರೆ. ಸುಬ್ರಹ್ಮಣ್ಯ ಶಾಸ್ತ್ರಿಗಳು, ನಮ್ಮ ತಾತನ ಹೆಸರು ಸುಬ್ರಹ್ಮಣ್ಯ ಶಾಸ್ತ್ರಿಗಳು. ಅವರು ಅರಮನೆ ಪುರೋಹಿತರಾಗಿದ್ದರು ನಮ್ಮ ತಾತ. ಸೊ ಲೈಕ್ ನಮ್ಮನೇಲೂ ಎಲ್ಲ ಶಾಸ್ತ್ರಿಗಳು, ನಮ್ಮದು ವಂಶನೂ ಶಾಸ್ತ್ರಿಗಳದ್ದೇ ವಂಶ. ಆಮೇಲೆ ಅವ್ರನ್ನ ನೋಡಿದ್ದಿದೆಯಲ್ಲ, ಅದು ನನಗೆ ಒಂಥರ ಎಷ್ಟು ಒಂಥರ ಧನ್ಯತಾ ಭಾವ ಒಂಥರ ಮೂಡಿ ಬಂತು. ತುಂಬಾ ಸಂತೋಷ ಆಯಿತು. ಈ ಆರ್ಗನೈಸೇಷನಲ್ಲಿ ಇಲ್ಲಿ ಈಗ ತಾನೇ ಲಕ್ಷ್ಮಿ ಅವ್ರ ಹತ್ರ ನಾನು ಗುಟ್ಟಲ್ಲಿ ಕೇಳ್ತಾ ಇದ್ದೆ, ಸುಮ್ಮನೆ ಹೀಗೆ ಇದ್ರದ್ದು ಆರ್ಗನೈಸೇಷನ್ ಬಗ್ಗೆ ಕೇಳ್ತಾ ಇದ್ದರೆ ಇಲ್ಲಿ ಡೊನೇಷನ್ ತೊಗೊಳ್ಳಲ್ಲ ಅಂತ ಗೊತ್ತಾಯಿತು. ಅದೊಂದು ಅದ್ಭುತ ಅನಿಸುತ್ತೆ ನನಗೆ. ಎಷ್ಟು ಜನಕ್ಕೆ ಈ ವಿಷಯ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಡೊನೇಷನ್ ತೊಗೊಳ್ದೇನೆ ಇವಾಗ ಏನು ಇದನ್ನು ಲಾಭಕ್ಕಾಗಿ ನಡೆಸ್ದೇ ಇರೋ ಎಜುಕೇಷನಲ್ ಇನ್ಸ್ಟಿಟ್ಯೂಟ್ ನಿಜವಾಗ್ಲೂ ಸರಸ್ವತಿ ದೇವಿಯ ವಾಸಸ್ಥಾನ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ತುಂಬ ತುಂಬ ಮುಖ್ಯ. ನನಗೆ ಸ್ಕೂಲ್ ಹೆಸರಲ್ಲಿ ದಂಧೆ ಮಾಡೋದು ಈಗಿನ ಕಾಲದಲ್ಲಿ, ನಾನು ಫಿಲಾಂಥ್ರಪಿಸ್ಟ್, ಎಲ್ಲಿ ಹೋದರೂ ನಾನು ದಬಾಯಿಸಿ ಮಾತಾಡೋದೇ ನನ್ನ ವ್ಯಕ್ತಿತ್ವ. ಈಗ ಇದರಲ್ಲಿ ಎಜುಕೇಷನಲ್ಲೂ ಭಾಳ ಇದೆಲ್ಲ ನಡೀತಿದೆ, ಆ ದಂಧೆ ನಡೀತಾ ಇದೆ ಎಜುಕೇಷನಲ್ಲಿ. ಎಷ್ಟು.